ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಗಣಪತಿ ಅಥರ್ವಶೀರ್ಷದ ಮಹತ್ವ, ಅದನ್ನು ಪಠಿಸುವ ವಿಧಾನ ಮತ್ತು ಇದರ ಅಪಾರ ಪ್ರಯೋಜನಗಳ ಬಗ್ಗೆ ಚರ್ಚಿಸೋಣ. ಪ್ರತಿದಿನ ಗಣಪತಿ ಅಥರ್ವಶೀರ್ಷವನ್ನು ಪಠಿಸುವುದರಿಂದ ಮನೆಯಲ್ಲಿನ ಮತ್ತು ಜೀವನದಲ್ಲಿನ ಅನಿಷ್ಟಗಳು ದೂರವಾಗುತ್ತವೆ ಎನ್ನುವ ನಂಬಿಕೆಯಿದೆ. ಗಣಪತಿ ಅಥರ್ವಶೀರ್ಷವನ್ನು ಪಠಿಸೋದು ಹೇಗೆ? ಇದನ್ನು ಪಠಿಸುವುದರ ಪ್ರಯೋಜನವೇನು? ಗಣಪತಿ ಅಥರ್ವಶೀರ್ಷದ ಬಗ್ಗೆ ಇವುಗಳನ್ನು ನೀವು ತಿಳಿದುಕೊಳ್ಳಲೇಬೇಕು. ಮೊದಲ ಪೂಜಿತನಾದ ಗಣೇಶನು ಭಕ್ತರ ಎಲ್ಲಾ ಅಡೆತಡೆಗಳನ್ನು ನಾಶಮಾಡುವವನು. ಪ್ರತಿ ವಾರದ ಬುಧವಾರವನ್ನು ಗಣೇಶನಿಗೆ ಸಮರ್ಪಿಸಲಾಗಿದೆ. ಗಣಪತಿಯ ಆರಾಧನೆ, ಸ್ತೋತ್ರಗಳ ಪಠಣ ಮತ್ತು ಮಂತ್ರಗಳ ಪಠಣವು ಬುಧವಾರದಂದು ವ್ಯಕ್ತಿಗೆ ಕಲ್ಯಾಣವನ್ನು ನೀಡುತ್ತದೆ. ಗಣಪತಿ ಅಥರ್ವಶೀರ್ಷವು ಪಾರ್ವತಿಯ ಮಗನಿಗೆ ಸಮರ್ಪಿತವಾದ ವೈದಿಕ ಪ್ರಾರ್ಥನೆಯಾಗಿದೆ. ಪ್ರತಿದಿನ ಗಣಪತಿಯ ಅಥರ್ವಶೀರ್ಷವನ್ನು ಪಠಿಸುವುದರಿಂದ ಮನೆಯಲ್ಲಿನ ಮತ್ತು ಜೀವನದಲ್ಲಿನ ಅನಿಷ್ಟಗಳು ದೂರವಾಗುತ್ತವೆ ಎನ್ನುವ ನಂಬಿಕೆಯಿದೆ. ಯಾರು ಗಣೇಶ ಅಥರ್ವಶೀರ್ಷವನ್ನು ಪಠಿಸಬೇಕು? ಯಾರ ಜಾತಕವು rahu, ketu ಮತ್ತು ಶನಿಯ ಅಶುಭ ಪರಿಣಾಮಗಳನ್ನು ಹೊಂದಿದೆಯೋ ಅವರು ಗಣೇಶ ಅಥರ್ವಶೀರ್ಷವನ್ನು ಪಠಿಸುವುದು ತುಂಬಾ ಪ್ರಯೋಜನಕಾರಿಯಾಗಿದೆ. ಅಂಥವರು ಪ್ರತಿನಿತ್ಯ ಗಣಪತಿ ಅಥರ್ವಶೀರ್ಷ ಪಾರಾಯಣ ಮಾಡಬೇಕು. ಇದು ವ್ಯಕ್ತಿಯ ದುಃಖವನ್ನು ಕೊನೆಗೊಳಿಸುತ್ತದೆ. ಮಕ್ಕಳು ಮತ್ತು ಯುವಕರಿಗೆ ಅಧ್ಯಯನದಲ್ಲಿ ಇಷ್ಟವಿಲ್ಲದಿದ್ದರೆ, ಅವರು ಅಧ್ಯಯನದ ಸಮಯದಲ್ಲಿ ಏಕಾಗ್ರತೆಯನ್ನು ಹೊಂದಲು ಸಾಧ್ಯವಾಗದಿದ್ದರೆ ಪ್ರತಿದಿನ ನಿಯಮಿತವಾಗಿ ಈ ಪಾರಾಯಣವನ್ನು ಮಾಡಿ. ಇದರಿಂದ ಏಕಾಗ್ರತೆ ಹೆಚ್ಚುತ್ತದೆ. ನಿಮ್ಮ ಮನೆಯಲ್ಲಿ ಯಾರಿಗಾದರೂ ketu ಕೆಟ್ಟದಾಗಿದ್ರೆ, ಅವನು ತಪ್ಪು ದಾರಿಯಲ್ಲಿ ಅಲೆದಾಡುತ್ತಿದ್ರೆ, ತಪ್ಪು ಕೆಲಸ ಮಾಡ್ತಿದ್ರೆ, ಮಾದಕ ದ್ರವ್ಯ ಸೇವಿಸುತ್ತಿದ್ರೆ, ಊಟ ಕುಡಿತದಲ್ಲಿ ನಿಷ್ಕಾಳಜಿ ಹೊಂದಿದ್ರೆ, ಸ್ನಾನ ಮಾಡಿ ಸ್ವಚ್ಛವಾಗಿ ಇಲ್ಲ ಎಂದರೆ, ಸರಿಯಾಗಿ ಮಾತನಾಡುವುದಿಲ್ಲ, ಮಾತು ಕೇಳುವುದಿಲ್ಲ ಅಥವಾ ಪೂಜಿಸುವುದಿಲ್ಲ ಅಂದರೆ ನೀವು ಅವನ ಕೇತುವನ್ನು ಸಮತೋಲನಗೊಳಿಸಲು ಗಣೇಶನನ್ನು ಪೂಜಿಸಬೇಕು. ಅದು ನಿಮ್ಮ ಮಗ, ಮಗಳು, ಪತಿ ಅಥವಾ ಹೆಂಡತಿಯಾಗಿರಲಿ, ನೀವು ಅವರಿಗೋಸ್ಕರ ಗಣಪತಿಯನ್ನು ಪೂಜಿಸಬಹುದು. ಗಣಪತಿ ಅಥರ್ವಶೀರ್ಷದ ಪ್ರಯೋಜನಗಳು. ಗಣಪತಿ ಅಥರ್ವಶೀರ್ಷ ಪಠಿಸುವುದರಿಂದ ಅಶುಭ ಗ್ರಹಗಳು ಶಮನಗೊಂಡು ಅದೃಷ್ಟಕ್ಕೆ ಕಾರಣವಾಗುವ ಗ್ರಹಗಳು ಬಲಗೊಳ್ಳುತ್ತವೆ. ಗಣಪತಿ ಅಥರ್ವಶೀರ್ಷ ಪಾರಾಯಣದಿಂದ ಮಾನಸಿಕ ನೆಮ್ಮದಿ ಹಾಗೂ ಆತ್ಮಸ್ಥೈರ್ಯ ಹೆಚ್ಚುತ್ತದೆ. ಈ ಕಾರಣದಿಂದಾಗಿ ಮನಸ್ಸು ಸ್ಥಿರವಾಗಿರುವಾಗ ನಿಖರವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ. ಈ ಪಾರಾಯಣವನ್ನು ಪ್ರತಿನಿತ್ಯ ಮಾಡಿದರೆ ಜೀವನದಲ್ಲಿ ಸ್ಥಿರತೆ ಬರುತ್ತದೆ. ಕೆಲಸದಲ್ಲಿನ ಅನಾವಶ್ಯಕ ಅಡೆತಡೆಗಳು ದೂರವಾಗುತ್ತವೆ ಮತ್ತು ಜೀವನದಲ್ಲಿ ಎದುರಾಗುವ ಕೆಡುಕುಗಳು ದೂರಾಗಲು ಪ್ರಾರಂಭವಾಗುತ್ತದೆ. ಗಣಪತಿ ಅಥರ್ವಶೀರ್ಷವನ್ನು ಪಠಿಸೋದು ಹೇಗೆ? ಗಣಪತಿ ಅಥರ್ವಶೀರ್ಷವನ್ನು ಪಠಿಸುವ ಮೊದಲು ಪ್ರತಿದಿನ ಸ್ನಾನ ಇತ್ಯಾದಿಗಳನ್ನು ಮಾಡಿ ಮನೆಯಲ್ಲಿ ಕುಶಾಸನದ ಮೇಲೆ ಕುಳಿತು ಶಾಂತ ಮನಸ್ಸಿನಿಂದ ಪಠಿಸಬೇಕು. ಸಂಕಷ್ಟ ಚತುರ್ಥಿಯಂತಹ ಗಣೇಶನ ವಿಶೇಷ ದಿನಗಳಲ್ಲಿ ಇದನ್ನು ಸಂಜೆ ಇಪ್ಪತ್ತೊಂದು ಬಾರಿ ಪಠಿಸುವುದರಿಂದ ದುಪ್ಪಟ್ಟು ಫಲ ಸಿಗುತ್ತದೆ.
ಪ್ರತಿದಿನ ಗಣಪತಿ ಅಥರ್ವಶೀರ್ಷವನ್ನು ಪಠಿಸಿ ನಿಮ್ಮ ಜೀವನದಲ್ಲಿ ಶುಭ ಮತ್ತು ಯಶಸ್ಸು ತರಲು ಪ್ರಾರಂಭಿಸಿ. ನಿಮಗೆ ಈ ಮಾಹಿತಿ ಉಪಯುಕ್ತವಾಗಿದೆ ಎಂದು ಆಶಿಸುತ್ತೇನೆ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಿನಲ್ಲಿ ತಿಳಿಸಿ. ಧನ್ಯವಾದಗಳು.